ಅಶೋಕ್ ಮನೆಯಿಂದ ಎಲ್ಲರೂ ತಮ್ಮ ಮನೆಗಳಿಗೆ ತೆರಳಿದ್ದರು. ಮತ್ತೆ ನಾಳೆ ಮದುವೆಗೆ ಹೊರಟು ಬರುವವರಿದ್ದರು. ಆರ್ಯ, ಇದು ಸೀರೆ ಹೇಗಿದೆ? ನಾಳೆ ನೈಟ್ ಹಾಕೊಳ್ಳೋಕೆ. ಹ್ಞೂ, ಚೆನ್ನಾಗಿದೆ. ಆದರೂ ತುಂಬ ಗ್ರ್ಯಾಂಡ್ ಆಗಿರೋದು ಉಟ್ಕೊಂಬೇಡ, ಮಿಂಚು ಬೇಡ. ಯಾಕೆ? ಅವನನ್ನೇ ನೋಡುತ್ತಾ ಕೇಳಿದಳು. ನನ್ನ ಹೆಂಡ್ತಿ ಇರೋ ಅಂದಕ್ಕೆ ಮೊದಲೇ ಎಲ್ಲರ ಕಣ್ಣು ಅವಳ ಮೇಲೆ ಇರುತ್ತೆ. ಇನ್ನು ಜಾಸ್ತಿ ಚೆನ್ನಾಗಿ ಕಂಡರೆ ದೃಷ್ಟಿನೇ ಆಗುತ್ತೆ ಅವಳಿಗೆ. ಅದಕ್ಕೆ ಇದು ಸ್ವಲ್ಪ ಜಾಸ್ತಿ ಆಯಿತು. ಏನಿಲ್ಲ, ನಾನು ನಿಜಾನೇ ಹೇಳ್ತಿರೋದು ಅನ್ನುತ್ತಾ ಅವಳನ್ನು ಹಿಂದಿನಿಂದ ಬಳಸಿದ ಹಗುರವಾಗಿ. ಅವನ ಕೈಗಳ ಮೇಲೆ ಒಂದು ಕೈ ಇಟ್ಟು ಇನ್ನೊಂದು ಕೈಯಿಂದ ಅವನ ಕೆನ್ನೆ ಸವರುತ್ತಾ, ಆರ್ಯ, ನನ್ನ ಎಷ್ಟು ಪ್ರೀತಿ ಮಾಡ್ತೀಯಾ ಅಂದಳು. ಎಷ್ಟು ಅಂತ ಹೇಗೆ ಹೇಳೋದು, ತುಂಬ ಅಂದರೆ ತುಂಬ ಪ್ರೀತಿಸ್ತೀನಿ ಅಂದವ ತನ್ನ ಕಡೆ ಅವಳನ್ನು ತಿರುಗಿಸುತ್ತಾ, ನನಗೆ ನಿಂಗೆ ಸ್ವಲ್ಪ ನೋವಾದರೂ ಸಹಿಸೋಕೆ ಆಗಲ್ಲ ಕಣೆ, ಲವ್ you ಅನ್ನುತ್ತಾ ಅವಳನ್ನು ಅಪ್ಪಿಕೊಂಡಿದ್ದ. ನಿನ್ನ ಆಸೆಯಂತೆ ಹೆಣ್ಣು ಮಗು ಆದರೂ ಅವಾಗಲೂ ನನ್ನ ಹೀಗೆ ಪ್ರೀತಿ ಮಾಡ್ತೀಯಾ? ಮಗು ಆದಮೇಲೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗುತ್ತೆ ಅಂತ ಅಂದುಕೊಂಡಿದ್ದೀಯ ಲೂಸು. ಮಗಳ ಮೇಲೆ ಜಾಸ್ತಿ ಪ್ರೀತಿನೂ ಇರುತ್ತೆ, ನಿನ್ನ ಮೇಲಿನ ಪ್ರೀತಿನೂ ಹೀಗೆ ಇರುತ್ತೆ. ಅದು ನನ್ನ ಕೊನೆ ಉಸಿರು ಇರೋವರೆಗೂ ಹಾಗೇ ಇರುತ್ತೆ, ಯಾವತ್ತೂ ಕಡಿಮೆ ಆಗಲ್ಲ ತಿಳ್ಕೊ ಅಂದವನಿಗೆ ಹ್ಞೂ ತಿಳ್ಕೊಂಡೆ ಅಂದಳು ನಗುತ್ತಾ. ಅವಳ ಎರಡು ಕೆನ್ನೆಗೆ ಚುಂಬಿಸಿ ಅವಳೊಂದಿಗೆ ಮದುವೆಗೆ ಬೇಕಿದ್ದ ಬಟ್ಟೆಗಳನ್ನು ಪ್ಯಾಕ್ ಮಾಡುತ್ತಾ ಕುಳಿತ ರೂಮ್ನಲ್ಲಿ ಏನನ್ನೋ ಹುಡುಕುತ್ತಾ ಇದ್ದ ಧನ್ವಿ ಬಳಿ ಬಂದಳು ಧೃತಿ. ಅವಳು ಬಂದಿದ್ದು ತಿಳಿದು, ಏನು ಇಲ್ಲಿಯವರೆಗೂ ಬಂದಿದ್ದೀಯಾ? ಇವತ್ತು ನಿಂಗೆ ನಿಮ್ಮಣ್ಣ ನೆನಪಾದ್ನ ಅಂದಾಗ ನಿನ್ನ ಮರೆತರೆ ತಾನೆ ನೆನಪು ಆಗೋಕೆ, ಏನೋ ಕೇಳಬೇಕಿತ್ತು ಅದಕ್ಕೆ ಬಂದೆ ಅಂದಳು ಅಲ್ಲಿ ಮಂಚದ ಮೇಲೆ ಕೂರುತ್ತಾ. ಏನು ಕೇಳಬೇಕಿತ್ತು ಕೇಳು, ಅದೇನು ಅಂದನು. ಮತ್ತೆ ನೀನು ನಿಜವಾಗಲೂ ಬದಲಾಗಿದ್ದೀಯಾ ತಾನೆ, ಮತ್ತೆ ಯಾವ ನಾಟಕನೂ ಆಡ್ತಿಲ್ಲ ಅಲ್ವಾ ಅಂದಳು ಸ್ವಲ್ಪ ಭಯದಿಂದ. ಅವಳ ಮುಖವನ್ನು ನೋಡಿದ. ಅವನಿಗೆ ಅವಳ ಮಾತುಗಳು ತುಂಬ ನೋವು ನೀಡಿತ್ತು. ಅನುಮಾನನ, ಇವನು ಒಳ್ಳೆಯವನ ಥರ ನಾಟಕ ಮಾಡಿ ಎಲ್ಲಿ ಮದುವೆ ಟೈಮ್ನಲ್ಲಿ ಏನಾದರೂ ಗಲಾಟೆ ಮಾಡಿ ನಿನ್ನ ಮದುವೆ ನಿಲ್ಲಿಸುತ್ತಾನೋ ಅಂತ ಅಂದನು. ಅದು ಹಾಗಲ್ಲ, ನಿಂಗೆ ಈ ಮದುವೆ ಇಷ್ಟ ಇಲ್ಲ ಅಲ್ವಾ ಅದಕ್ಕೆ ಕೇಳಿದೆ. ಅವನನ್ನೇ ನೋಡಿ ಎದ್ದು ನಿಂತು ಕೇಳಿದಳು. ನೀನು ನನ್ನ ನಂಬೋದಿಲ್ವ ಧೃತಿ? ನನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನ್ನ ಆಸೆಯಂತೆ ಈ ಮದುವೆ ನಡೆಯುತ್ತೆ ಸರಿನಾ? ನಾನು ಯಾವ ತೊಂದರೆಯೂ ಕೊಡಲ್ಲ, ನನ್ನ ನಂಬು. ನಾನು ನಿಜವಾಗ್ಲೂ ಬದಲಾಗಿದ್ದೀನಿ. ಅವತ್ತು ಏನು ಫ್ರೆಂಡ್ಸ್ ಜೊತೆ ಸೇರಿ ಕುಡಿದು ಹಾಗೆ ಮಾತನಾಡಿದ್ದು ಅಷ್ಟೇ. ಆವಾಗ ಅಶೋಕ್ ಜೊತೆ ನಿನ್ನ ಮದುವೆ ನನಗೆ ಇಷ್ಟ ಇರಲಿಲ್ಲ ನಿಜ. ಆದರೆ ಅವರೆಲ್ಲರ ಒಗ್ಗಟ್ಟು, ಅವರ ಸ್ನೇಹ, ನಿನ್ನ ಅಶೋಕ್ ಪ್ರೀತಿ ಎಲ್ಲನೂ ನೋಡಿದರೆ ನೀನು ಅವರೆಲ್ಲರ ಜೊತೆ ಚೆನ್ನಾಗಿ ಇರ್ತೀಯ ಅನ್ನೋ ನಂಬಿಕೆ ಬಂದಿದೆ. ಅವಳ ಬಳಿ ಬಂದು ನಿಂತನು. ನಾನು ನಿನ್ನ ಅಣ್ಣ ಧೃತಿ, ನಿನ್ನ ಶತ್ರು ಅಲ್ಲ. ನೀನು ಯಾವಾಗಲೂ ಖುಷಿಯಾಗಿ ಸಂತೋಷವಾಗಿ ಇರಬೇಕು ಅನ್ನೋದೇ ನನ್ನ ಆಸೆ. ನನಗೆ ನಿನ್ನ ಬಿಟ್ಟರೆ ಯಾರಿದ್ದಾರೆ ಹೇಳು? ನಿನ್ನ ಜೊತೆ ಎಷ್ಟೇ ರೂಢಾಗಿ ನಟ್ಕೊಂಡ್ರೂ ನಿನ್ನ ಎತ್ಕೊಂಡು ಆಡಿಸಿ ಬೆಳೆಸಿದ್ದೀನಿ ಕಣೆ. ನೀನು ನನ್ನ ತಂಗಿ ಮಾತ್ರ ಅಲ್ಲ, ನನ್ನ ಪ್ರಾಣ ನಮ್ಮ ಅಂದವನನ್ನು ತಬ್ಬಿಕೊಂಡಳು ಧೃತಿ. ಸಾರಿ ಅಣ್ಣ, ನಿನ್ನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಅನುಮಾನಪಟ್ಟೆ, ಸಾರಿ ಕಣೋ ಅಂದಳು ಅಳುತ್ತಾ. ಅಳ್ಬೇಡ ಕಣೋ, ಕಣ್ಣೊರೆಸ್ಕೊ. ನಿನ್ನೆ ಮೊನ್ನೆ ಇನ್ನೂ ನಿನ್ನ ಎತ್ಕೊಂಡು ಅಂಗಳದಲ್ಲಿ ಆಡಿದ ನೆನಪು ಇವಾಗ ನೋಡು. ಆಗಲೇ ನಿನ್ನ ಮದುವೆ. ಇಷ್ಟು ದಿನ ನಿನ್ನ ಜೊತೆ ಕಿತ್ತಾಡ್ಕೊಂಡು ಇರ್ತಿದ್ದೆ, ಇನ್ಮೇಲೆ ನಾನು ಒಬ್ಬನೇ ಒಬ್ಬಂಟಿಯಾಗಿ ಹೋಗ್ತೀನಿ ಅನಿಸ್ತಿದೆ. ಅವನ ಕಣ್ಣುಗಳು ತುಂಬಿದ್ದವು. ಅವಳು ಅಳುತ್ತಾ ಅವನೊಡನೆ ಆಡಿದ್ದು, ಬೆಳೆದಿದ್ದು, ಕಿತ್ತಾಡಿದ್ದು ಎಲ್ಲ ನೆನೆಸಿಕೊಳ್ಳುತ್ತಿದ್ದಳು. ನಿನ್ನ ಸೆಲೆಕ್ಷನ್ ಸರಿ ಇದೆ ಧೃತಿ. ಅಶೋಕ್ ನಿನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅನಿಸುತ್ತೆ. ಹೇಗೋ ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಮದುವೆ ಆದಮೇಲೆ ಈ ನಿನ್ನ ಕೆಟ್ಟ ಅಣ್ಣನ ಮರಿಬೇಡ ಧೃತಿ. ಅಣ್ಣ ಹೀಗೆಲ್ಲ ಮಾತಾಡಬೇಡ, ನನಗೆ ತಡ್ಕೊಳ್ಳೋಕೆ ಆಗಲ್ಲ. ನಿಂಗೆ ನೋಡಬೇಕು ಅನಿಸಿದಾಗೆಲ್ಲ ಬಾ ಅಣ್ಣ, ನಾನು ಬರ್ತೀನಿ. ಸಾರಿ ಅಣ್ಣ, ನಿಂಗೆ ಸುಮ್ಮನೆ ನೋವು ಕೊಟ್ಟೆ. ಏನಿಲ್ಲ, ಅದೆಷ್ಟು ಸಲ ನಿಂಗೆ ಹೊಡೆದಿದ್ದೀನಿ, ಬೈದಿದ್ದೀನಿ, ಅದೆಲ್ಲ ನೆನೆಸಿಕೊಂಡ್ರೆ ಇದೆಲ್ಲ ಏನು ಹೆಚ್ಚಲ್ಲ ಅನಿಸ್ತಿದೆ. ಇವಾಗ ನೀನು ಮದುವೆಯಾಗಿ ಬೇರೆ ಮನೆಗೆ ಹೋಗ್ತಿರೋದೇ ನನಗೆ ತುಂಬ ನೋವು ಕೊಡುತ್ತೆ ಧೃತಿ. ಇನ್ಮೇಲೆ ಚಿಕ್ಕ ಮಕ್ಕಳ ಥರ ಆಡೋದು ಬಿಟ್ಟು ಅಲ್ಲಿ ಎಲ್ಲರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೋಗು ಅನ್ನುತ್ತಾ ತಂಗಿಯ ನೆತ್ತಿ ಚುಂಬಿಸಿದ್ದ ಧನ್ವಿ. ಹ್ಞೂ ಅನ್ನುತ್ತಾ ಅಣ್ಣನನ್ನು ಬಿಗಿದಪ್ಪಿಕೊಂಡಿದ್ದಳು ಧೃತಿ. ಅಶೋಕ್ ಮದುವೆಗೆ ಹೊರಡಲು ತಯಾರಿ ನಡೆಯುತ್ತಿತ್ತು. ಅವನ ರೂಮ್ನಲ್ಲಿ ಅವನ ಫ್ರೆಂಡ್ಸ್ಗಳ ಮೀಟಿಂಗ್ ಜೊತೆ ಅವನ ಬಟ್ಟೆಗಳ ಪ್ಯಾಕಿಂಗ್ ನಡೆಯುತ್ತಿತ್ತು. ಅವನ ಶೇರ್ವಾನಿ ಹಾಗೂ ಸೂಟನ್ನು ಹಿಡಿದಿದ್ದ ಭಕ್ತಿ ಬಳಿ ಬಂದ ಮೋಹಿತ್ ಅದನ್ನು ತೆಗೆದುಕೊಂಡು ನಿಧಿ ತಗೋ ಅಂತ ಅವಳ ಕೈಗೆ ಕೊಟ್ಟು ಇದನ್ನು ನಮ್ಮ ಬ್ಯಾಗ್ನಲ್ಲಿ ಇಡು ಅಂದಾಗ ಯಾಕೋ ಅಂದಿದ್ದ ಅಶೋಕ್. ನಿಂಗೆ ಏನದು ಬೇಡ ಅಲ್ಲ, ಹೇಗಿದ್ರೂ ನಿಂದೇ ಐಡಿಯಾ ಇದೆಯಲ್ಲ, ಅದೇ ಬರ್ಮುಡಾ ಟೀ ಶರ್ಟ್ನಲ್ಲಿ ನಿಲ್ಲೋದು, ಮತ್ತೆ ಸುಮ್ಮನೆ ಇದೆಲ್ಲ ಯಾಕೆ ಎಕ್ಸ್ಟ್ರಾ ಲಗೇಜ್ ಅಂದನು. ಬರ್ಮುಡ ಬೇಡ ಮೋಹಿ, ಅಂಡರ್ ವೇಟ್ ಸೂಪರ್ ಅನಿಸುತ್ತೆ ನೋಡು ಅಂದನು ಆರ್ಯ ನಗುತ್ತಾ. ಮಂಚದ ಮೇಲೆ ಕುಳಿತಿದ್ದ ಅವರಿಬ್ಬರಿಗೂ ಕಾಲಿನಲ್ಲಿ ಒದ್ದ ಅಶೋಕ್ ನಗುತ್ತಿದ್ದ ನಿಧಿಯನ್ನು ನೋಡಿ ಕೊಡು ನಿಧಿ ಅಂದನು ಅಂದ. ನಿಧಿ ಕೊಡಬೇಡ ಮೋಹಿ ಹೆಂಡತಿಗೆ ಹೇಳಿದ. ನಿಧಿ ಕೊಡು, ಅವನ ಮಾತು ಕೇಳಬೇಡ. ನಿಧಿ ಕೊಡಬೇಡ, ಕೊಟ್ಟರೆ ನಾನು ಮಾತಾಡ್ಸಲ್ಲ ನೋಡು. ನಿಧಿ ಕೊಡಲಿಲ್ಲ ಅಂದರೆ ನಾನು ಮಾತಾಡ್ಸಲ್ಲ. ಅಯ್ಯೋ ನೀವಿಬ್ಬರು ನನ್ನ ತಲೆ ಕೆಡಿಸುತ್ತಿದ್ದೀರಾ, ನೀವು ಏನಾದರೂ ಮಾಡಿಕೊಳ್ಳಿ ಅಂದವಳೆ ಬಟ್ಟೆಯನ್ನು ಭವ್ಯ ಕೈಗೆ ಕೊಟ್ಟಳು. ಅವರು ಹೇಳಿದ್ದು ಐಡಿಯಾ ಚೆನ್ನಾಗಿದೆ Ashok, you try it one time ಅಂದಳು ಭವ್ಯ ನಗುತ್ತಾ. ಭವ್ಯ ನೀನು ಒಬ್ಬಳು ಅವರ ಜೊತೆ ಸೇರ್ಕೊಂಡು ಬೇಡ, ಕೊಡೆ. ಕೊಡಲಪ್ಪ, ಹೇಗಿದ್ರು ನಿಂದು ವರುಣ್ದು ಸೈಜ್ ಒಂದೇ ಇದೆ, ನನ್ನ ಗಂಡಂಗೆ ಬರುತ್ತೆ, ನಾನು ತಗೊಂಡು ಹೋಗ್ತೀನಿ, ಸೂಪರ್ ಕಣೆ, ಇವನಿಗೆ ಅಂಡರ್ವೇರ್ ಫಿಕ್ಸ್ ಅಂದನು ಮೋಹಿ ನಗುತ್ತಾ. ಮದುವೆಗೆ ಬಂದವರು ಎಲ್ಲ ಎದೆ ಹೊಡ್ಕೊಂಡು ಸತ್ತೋಗ್ತಾರೆ ಅಷ್ಟೆ ಆರ್ಯ ನಗುತ್ತಾ ಹೇಳಿದಾಗ ಭಕ್ತಿ, ಭವ್ಯ, ನಿಧಿ, ಮೋಹಿತ್ ನಗಲು ಅಶೋಕ್ ಕೋಪದಲ್ಲಿ ಅವರ ಮುಖವನ್ನೇ ನೋಡುತ್ತಿದ್ದ. ಪಾಪ ಕಂಡ್ರು ಅಶೋಕ್, ಕೊಡೆ ಭವ್ಯ. ಭಕ್ತಿ ಅವನ ಸಪ್ಪೆ ಮುಖ ನೋಡಿ ಹೇಳಿದಾಗ, ಏ ಭಕ್ತಿ ನೀನು ಸುಮ್ಮನೆ ಇರು, ಇದು ಅವನದ್ದೇ ಐಡಿಯಾ ಅಲ್ವಾ, ಸೊ ಅವನೇ ಫಸ್ಟ್ ಟ್ರೈ ಮಾಡಿ ವೈರಲ್ ಆಗಲಿ, ಏನಂತೀಯ ಮಗ ಮೋಹಿತ್ ಅಂದ. ಮುಚ್ಕೊಂಡು ಕೂತ್ಕೋ ಅಂತೀನಿ. ಯಾಕೋ ಮಗ ಹುರ್ಕೊಂಡಿರೋ ಹಂಗಿದ್ಯಾ, ಮೋಸ್ಟ್ಲಿ ಮದುವೆ ಇಷ್ಟ ಇಲ್ಲ ಅನಿಸುತ್ತೆ ಭವ್ಯ ಹೇಳಿದಳು. ಹೌದಾ, ಕ್ಯಾನ್ಸಲ್ ಮಾಡಿಸಿದ್ರೆ ಆಯಿತು ಬಿಡೋ ಆರ್ಯ ಹೇಳಿದಾಗ ಪಾಪ ಆಮೇಲೆ ಇವನನ್ನು ಏನು ಮಾಡೋದು ಭಕ್ತಿ ಆತಂಕವಾದವಳಂತೆ ನಾಟಕೀಯವಾಗಿ ಕೇಳಿದಳು. ಹೌದು ಪಾಪ, ನಾವೆಲ್ಲ ಮದುವೆಯಾಗಿ ಖುಷಿಯಿಂದ ಇರೋದು ನೋಡಿ ಇವನಿಗೆ ಆಮೇಲೆ ಬೇಜಾರು ಆದರೆ ಭವ್ಯಾನು ನಗುತ್ತಾ ನಾಟಕೀಯವಾಗಿ ಹೇಳಲು, ಯಾವುದಾದ್ರೂ ಮಠಕ್ಕೆ ಸೇರಿಸಿದ್ರೆ ಆಯಿತು, ದುಡ್ಡು ಆಗುತ್ತೆ, ಒಂದು ಹುಡುಗಿ ಜೀವನ ಉಳಿಸಿದ ಹಾಗೂ ಆಗುತ್ತೆ ಅಲ್ವಾ ಮಚ್ಚ? ಮೋಹಿತ್ ಆರ್ಯ ಇಬ್ಬರು ಐಫೈ ಮಾಡುತ್ತಾ ನಗಲು ಹೇಳಲು, ಎಲ್ಲ ಸ್ವಲ್ಪ ಮುಚ್ಕೊಂಡು ಇರ್ತೀರಾ? ನಾನು ಸುಮ್ಮನೆ ಇದ್ದೀನಿ ಅಂತ ಅದೆಷ್ಟು ರೇಗಿಸ್ತಿದ್ದೀರಾ? ನೀನು ಏನು ಎಲ್ಲರನ್ನೂ ಕಡಿಮೆ ರೇಗಿಸಿದ್ಯಾ? ವಾಪಸ್ ನಿನಗೆ ಬಂದಿದೆ, ತಗೊಳ್ತಾ ಇರಬೇಕಷ್ಟೆ. ಆಯ್ತಪ್ಪ, ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ ಸಾರಿ ಆಯಿತಾ? ಇವಾಗ ಸಾಕು, ನನ್ನ ಬಿಟ್ಟು ಬಿಡಿ. ನೀನು ಸಾರಿಯಲ್ಲ, ನಮ್ಮ ಕಾಲಿಗೆ ಬಿದ್ದರೂ ನಾವು ನಿನ್ನ ಬಿಡಲ್ಲ. ನಿನ್ನ ಎಲ್ಲ ಕಾರ್ಯಕ್ರಮಗಳು ಮುಗಿಯುವವರೆಗೂ ಹೀಗೆ ಕಾಟ ಕೊಡ್ತಾನೆ ಇರ್ತೀವಿ ಹೆಂಗೆ ಅಂದನು ಮೋಹಿತ್. ಶನಿಗಳು. Thanks ಮಗ, ನೀನು ನಮ್ಮಲ್ಲಿ ಒಬ್ಬ ತಾನೆ, ನೀನು ಅದೇ ಹಾಗಾದರೆ ಭವ್ಯ ನಗುತ್ತಾ ಹೇಳಿದಳು. ಎಲ್ಲರ ನಗು ಹೆಚ್ಚಾದಾಗ ಅವನ ನಗು ಅವರೊಡನೆ ಸೇರಿಕೊಂಡಿತು. ಮಾತಿನ ನಡುವೆ ಅವನ ಬಟ್ಟೆಯನ್ನು ಜೋಡಿಸಿ ಇಟ್ಟಿದ್ದರು. ಸಂಜೆ ರೆಡಿಯಾಗಿ ಎಲ್ಲ ಛತ್ರಕ್ಕೆ ಹೊರಟಿದ್ದರು. ಆರ್ಯ ರೂಮ್ಗೆ ಬಂದವನೇ, ನೀನು ಮೋಹಿತ್ ಜೊತೆ ಬಾ ಮುದ್ದು, ನಾನು ಅಶೋಕ್ನ ಕರ್ಕೊಂಡು ಮುಂದೆ ಹೋಗಿರ್ತೀನಿ, ಹುಷಾರು ಮುದ್ದು ಅಂದವನಿಗೆ, ನಿನ್ನ ಹೆಂಡ್ತಿನ ನಾವೆಲ್ಲ ಹುಷಾರಾಗಿ ಕರ್ಕೊಂಡು ಬರ್ತೀವಿ ಬಿಡಪ್ಪ, ನೀನೇನು ವೆರಿ ಮಾಡಬೇಡ ಅಂದಳು ಭವ್ಯ. ಹ್ಞೂ ಮತ್ತೆ ನನ್ನ ರಾಣಿ, ನನ್ನ ಮುದ್ದು ರಾಜಕುಮಾರಿ ಇಬ್ಬರು ಒಟ್ಟಿಗೆ ಇದ್ದಾರೆ, ಹುಷಾರು ಅಂತ ಹೇಳೋದು ನನ್ನ ಕರ್ತವ್ಯದಮ್ಮ. ಸರಿ, ರೆಡಿಯಾಗಿ ಹುಷಾರಾಗಿ ಬನ್ನಿ ಆಯಿತಾ, ಬಾಯ್ ಮುದ್ದು ಅಂದವ ಭಕ್ತಿ ಹಣೆಗೆ ಮುತ್ತಿಟ್ಟು ಹೊರಗೆ ನಡೆದಿದ್ದ. ಅದೆಷ್ಟು ಪ್ರೀತಿನೇ ಅವನಿಗೆ ನಿನ್ನ ಮೇಲೆ ಅಂದಳು ಭವ್ಯ. ತುಂಬ ಪ್ರೀತಿ ಮಾಡ್ತಾನೆ ಕಣೆ ಅಂದಳು ಭಕ್ತಿ. ಲಕ್ಕಿ ನೀನು ಅಂತ ಅವಳ ಕೆನ್ನೆ ಹಿಂಡಿ ಅವಳ ಜೊತೆ ನಡೆದಳು ಭವ್ಯ. ಅಂತೂ ಸಂಜೆ ಸಮಯಕ್ಕೆ ಎಲ್ಲ ಗಂಡು ಹೆಣ್ಣಿನ ಕಡೆಯವರು ಮದುವೆ ಮಂಟಪಕ್ಕೆ ಬಂದರು. ಆರತಕ್ಷತೆ ಶಾಸ್ತ್ರ ಅಂತ ಎಲ್ಲರೂ ಅತ್ತಿಂದಿತ್ತ ಓಡಾಡುತ್ತಾ ಬ್ಯುಸಿ ಇದ್ದರು. Cream with pink mix ghagra ಚೋಲಿಯಲ್ಲಿ ಮಿಂಚುತ್ತಿದ್ದಳು ಧೃತಿ. ಅವಳಿಗೆ ಒಪ್ಪುವಂತೆ ಕ್ರೀಮ್ ವಿತ್ ರೆಡ್ ಶರ್ವಾನಿಯಲ್ಲಿ ಮುದ್ದಾಗಿ ಕಾಣುತ್ತಿದ್ದ ಅಶೋಕ್. ಅವರಿಬ್ಬರು ಸ್ಟೇಜ್ ಮೇಲೆ ನಿಂತಿದ್ದರು. ಅವರನ್ನು ನೋಡಿ ಇಬ್ಬರು ಅದೆಷ್ಟು ಮುದ್ದಾಗಿ ಕಾಣುತ್ತಿದ್ದಾರೆ ಅಲ್ವಾ ಅಂದಳು ಭಕ್ತಿ. ಹೌದು, ಹಾಂ, ಅಶೋಕ್ ಮುಖದಲ್ಲಿ ನೋಡು ಅದೆಷ್ಟು ಖುಷಿ ಇದೆ ಭವ್ಯ ಹೇಳಿದಳು. ಸಂಬಂಧಿಕರೊಂದಿಗೆ ಮಾತನಾಡುತ್ತಾ ಬರುತ್ತಿದ್ದ ಧನ್ವಿತ್ ತನ್ನ ಎದುರಿಗೆ ಬಂದವಳನ್ನು ನೋಡಿ ಮಾತನಾಡಿಸುವ ಆಸೆ, ಆದರೂ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಅಂತ ನೋಡಿ ನಕ್ಕು ಮುಂದೆ ನಡೆಯಲು, ನಿಮ್ಮತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂದಳು ಮನ್ವಿತಾ. ಅವನು ಅವಳನ್ನು ನೋಡಿ ಜೊತೆಗಿದ್ದವರನ್ನು ಮುಂದೆ ಕಳಿಸಿ ಅವಳ ಬಳಿ ಬಂದು ಹೇಳಿ ಅಂದನು. ಅದು ಅದು ನಮ್ಮ ಮದುವೆಗೆ ಅಪ್ಪ ಒಪ್ಪಿರೋದು ನಿಮಗೆ ಗೊತ್ತಾಗಿದೆ ಅಂದುಕೊಳ್ತೀನಿ. ಆ ಗೊತ್ತು, ಸುತ್ತ ನೋಡುತ್ತಾ ಕಣ್ಣು ಹಾಯಿಸುತ್ತಾ ಹೇಳಿದ. ನಿಮಗೆ ಒಪ್ಪಿಗೆ ಇದೆಯಾ ಅಂದಳು ಅವನನ್ನೇ ನೋಡುತ್ತಾ. ಅವನು ಅವಳನ್ನು ತಲೆ ಎತ್ತಿ ನೋಡಿದ. ನಿಮಗೆ ಒಪ್ಪಿಗೆ ಇದೆಯಾ ಅಂತ ಅವಳಿಗೆ ಮತ್ತೆ ಕೇಳಿದ. ನೀವು ಹೇಳಿ ಮೊದಲು ಅಂದಳು ಹುಡುಗಿ. ಅವನು ಅವಳನ್ನೇ ನೋಡಿ, ಹ್ಞೂ ನನಗೆ ನೀವು ಇಷ್ಟ ಆಗಿದ್ದೀರಾ ಅಂತ ನಗುಮುಖದಿಂದ. ಅವಳು ನಗುತ್ತಾ, ನನಗೂ ನೀವು ಇಷ್ಟಾನೆ, ಆದರೆ ಮದುವೆಯಾದ ಮೇಲೆ ನನ್ನ ಮೇಲೆ ಸಿಡುಕೋ ಹಾಗಿಲ್ಲ ಅಂದಳು ನಗುತ್ತಾ. ಹ್ಞೂ ಸರಿ ಅಂದು ಸ್ವಲ್ಪ ಕೆಲಸ ಇದೆ ಅಂದ. ಸರಿ ಹೊರಡಿ ಬಾಯ್ ಅಂದವಳಿಗೆ ಮುಂದೆ ಹೋಗಿ ಹಿಂತಿರುಗಿ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಅವಳು ನಗುತ್ತಾ thanks ಅಂದಳು. ಇಬ್ಬರು ವಿರುದ್ಧ ದಿಕ್ಕಿನಲ್ಲಿ ನಡೆದರು.
ಮದುಮಕ್ಕಳು ನಿಂತಿದ್ದ ವಿರುದ್ಧ ದಿಕ್ಕಿಗೆ ಚಿಕ್ಕ ಸ್ಟೇಜ್ ಮೇಲೆ ಬಂದು ನಿಂತರು ಆರ್ಯ ಮೋಹಿತ್. ಮೈಕ್ ಕೈಯಲ್ಲಿ ಹಿಡಿದು Mohit, hi hello all of you heartily welcome to our function ಅಂದು ಮಾತನಾಡಿದವ. ನಮ್ಮ ಕುಚುಕು ಗೆಳೆಯ ಅಶೋಕ್ ಮದುವೆ ಸಂಭ್ರಮ, ಅವನಿಗೆ ನಮ್ಮ ಕಡೆಯಿಂದ ಚಿಕ್ಕ ಸರ್ಪ್ರೈಸ್ ಡ್ಯಾನ್ಸ್ ಅಂದವರೇ ಮೋಹಿತ್ ಆರ್ಯ ಇಬ್ಬರು ಮ್ಯೂಸಿಕ್ ಪ್ಲೀಸ್ ಅಂದು ಹಾಡು ಹಾಕಿಸಿ ಡ್ಯಾನ್ಸ್ ಮಾಡಲು ನಿಂತರು. ವಾವ್, ನಮಗೆ ಇದೆಲ್ಲ ಗೊತ್ತೇ ಇರಲಿಲ್ಲ ಅಂತ ಹುಡುಗಿಯರೆಲ್ಲ ಅಚ್ಚರಿಯಿಂದ ಅವರನ್ನೇ ನೋಡಲು ನೆರೆದಿದ್ದ ಜನರೆಲ್ಲ ಅವರ ಕಡೆ ನೋಡುತ್ತಾ ನಿಂತರು. ಅಶೋಕ್ ಖುಷಿಯಿಂದ ತನ್ನ ಸ್ನೇಹಿತರನ್ನು ನೋಡುತ್ತಾ ಇರಲು ಧೃತಿ ಅವನ ಕಡೆ ನೋಡಿ ನಗುತ್ತಾ ಅವರನ್ನು ನೋಡುತ್ತಿದ್ದಳು. ಹಾಡು ಸ್ಟಾರ್ಟ್ ಆಗಲು, ಹೋಗ್ ಗೆಳೆಯ ಜೀವತ್ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ. ಹಾಡು ಸ್ಟಾರ್ಟ್ ಆಗುತ್ತಿದ್ದಂತೆ ಆರ್ಯ ಮೋಹಿತ್ ಇಬ್ಬರು ಲೋಕಲ್ ಸ್ಟೆಪ್ಸ್ ಹಾಕುತ್ತಾ ಡ್ಯಾನ್ಸ್ ಮಾಡುತ್ತಿದ್ದರು. ಅವರನ್ನು ನೋಡುತ್ತಿದ್ದ ಅಶೋಕ್ ಕಾಲುಗಳು ಅವರೆಡೆಗೆ ಹೋಗಲು ಕಾತರಿಸುತ್ತಿದ್ದವು. ಇನ್ನು ಇಲ್ಲಿ ಇರಲಾರೆ ಅನ್ನುವಂತೆ ಕೊರಳಲ್ಲಿದ್ದ ಗುಲಾಬಿ ಹೂವಿನಿಂದ ಮಾಡಿದ ಹಾರವನ್ನು ತೆಗೆದು ಚೇರ್ ಮೇಲೆ ಹಾಕಿ ಒಂದೇ ನೆಗೆತಕ್ಕೆ ಸ್ಟೇಜ್ ಮೇಲಿಂದ ಕೆಳಗೆ ಹಾರಿ ಅವರ ಕಡೆ ಕೂಡಿದ ಅಶೋಕ್. ಅವನು ಅವರ ಜೊತೆ ಸೇರಿಕೊಂಡು ಅವರಂತೆ ಲೋಕಲ್ ಸ್ಟೆಪ್ಸ್ ಹಾಕಲು ಎಲ್ಲರೂ ಅವರ ಸ್ನೇಹವನ್ನು ನೋಡುತ್ತಾ ನಿಂತರು. ಅವರುಗಳ ಖುಷಿಯನ್ನು ಕಂಡವರ ಮುಖಗಳು ಅರಳಿದವು. ಕುಚಿಕು ಕುಚಿಕು ಹಾಡಿಗೆ ಮೂವರು ಭರ್ಜರಿಯಾಗಿ ಕುಣಿದಿದ್ದರು. ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಲ್ವಾ ನಿಧಿ ಹೇಳಿದಾಗ, ಅಲ್ವಾ ಮತ್ತೆ ಅವರೆಲ್ಲ ನಮ್ಮ ಫ್ರೆಂಡ್ಸಮ್ಮ, ಸೂಪರ್ ಹುಡುಗರು ಗೊತ್ತಾ ಅನ್ನುತ್ತಾ ತನಗೆ ಇಲ್ಲದ ಕಾಲರ್ ಮೇಲೆ ಎತ್ತಿದಳು ಭವ್ಯ. ಅಶೋಕ್ ಅಣ್ಣನ ನೋಡು ಮನ್ವಿ ಅಂದಾಗ ಧೃತಿ ಒಬ್ಬಳನ್ನೇ ಬಿಟ್ಟು ಕುಣಿತಿರೋದು ನೋಡು ಅಂತ ಹೇಳುತ್ತ ನಕ್ಕರು. ಆರ್ಯ ಸೂಪರಾಗಿ ಸ್ಟೆಪ್ ಹಾಕ್ತಿದ್ದಾನೆ ಅಂದ ಭವ್ಯಾಗೆ ಅವನು ಒಂಥರ ಸಕಲ ಕಲ ವಲ್ಲಭ ಕಣೆ, ಎಲ್ಲದರಲ್ಲೂ ಪರ್ಫೆಕ್ಟ್ ಅಂದಳು ಭಕ್ತಿ. ಓಹೋ, ನಿನ್ನ ಗಂಡನ ಹೊಸದಾಗಿ ಹೊಗಳೋದು ಏನು ಬೇಡ ಬಿಡಮ್ಮ, ಅವರೆಲ್ಲರ ಬಗ್ಗೆ ನಮಗೂ ಗೊತ್ತಿದೆ ಅಂದಳು ಭವ್ಯ. ಆದರೂ ಗಂಡನ ಪರ ಮಾತಾಡೋದು ಅಂದರೆ ಖುಷಿ ಅಲ್ವಾ ಅಕ್ಕ ಅಂದಳು ನಿಧಿ. ಹ್ಞೂ ಅನ್ನುತ್ತಾ ಅವರ ಕಡೆ ನೋಡಲು ಇವರ ಮಾತಿನ ನಡುವೆ ಅವರ ಹಾಡು ಮುಗಿದು ಡ್ಯಾನ್ಸ್ ಮುಗಿದಿತ್ತು. ಹಾಡು ಮುಗಿಯುತ್ತಿದ್ದಂತೆ ಅವರ ಜೊತೆ ಇನ್ನೊಂದು ಹಾಡಿಗೆ ಜೊತೆಯಾದರು ಭವ್ಯ ಮನ್ವಿ. ಅವರು ಅವರೊಡನೆ ಡ್ಯಾನ್ಸ್ ಮಾಡುತ್ತಿದ್ದರು. ಭಕ್ತಿ ಖುಷಿಯಿಂದ ಅವರನ್ನು ನೋಡುತ್ತಿರಲು ನಿಧಿ ಫೋನಲ್ಲಿ ವಿಡಿಯೋ ಮಾಡುತ್ತಿದ್ದಳು. ಹಾಡು ಮುಗಿದು ಎಲ್ಲರೂ ಚಪ್ಪಾಳೆ ತಟ್ಟಿ ಸರಿದು ಕುಳಿತರು ಜನಗಳು. ಅವರು ಮೂವರು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡರು. ಅವರ ಸ್ನೇಹವೇ ಅಂಥದ್ದು. ಎಂಥ ಟೈಮ್ನಲ್ಲೂ ಎಂಥ ಕಷ್ಟದಲ್ಲೂ ದೂರ ಆಗದ ಸ್ನೇಹವೆಂಬ ಮೂರು ಮುತ್ತುಗಳು ಅವರು. Thanks ಮಚಾಸ್ ಅಂದನು ಅಶೋಕ್ ಅವರ ಕಡೆ ನೋಡುತ್ತಾ. ನಮ್ಮಲ್ಲಿ ನಿಂದೇ ಕೊನೆ ಮದುವೆ, ಅದಕ್ಕೆ ಸರ್ಪ್ರೈಸ್ ಇಷ್ಟ ಆಯ್ತಾ ಅಂದ ಆರ್ಯ. ಸೂಪರ್ ಮಗ, ನಾನು ಲೈಫ್ನಲ್ಲಿ ಮರೆಯೋಕೆ ಆಗಲ್ಲ ಅಂದಾಗ ಅವರೆಲ್ಲರ ಮುಖಗಳು ಖುಷಿಯಿಂದ ಕೂಡಿದವು. ಅಶೋಕ್ ಧೃತಿ ಪಕ್ಕ ಹೋಗಿ ನಿಂತಾಗ ಅವನು ಅವಳ ಕಡೆ ನೋಡಿದ. ಏನು ಖುಷಿ, ಏನು ತಾನು, ಸರ್ಪ್ರೈಸ್ ಚೆನ್ನಾಗಿತ್ತು ಅಲ್ವಾ ಅಂದಳು ನಗುತ್ತಾ. ಇನ್ಮೇಲೆ ಇಷ್ಟು ಖುಷಿಯಾಗಿ ಇರ್ತೀನೋ ಇಲ್ವೋ, ಅದಕ್ಕೆ ಇವತ್ತೇ ನನ್ನ ಫ್ರೆಂಡ್ ಹ್ಯಾಪಿ ಆಗಿರಲಿ ಅಂತ ಪಾಪ ಅವರು ಅರ್ಥ ಮಾಡಿಕೊಂಡು ಸರ್ಪ್ರೈಸ್ ಕೊಟ್ಟಿದ್ದು ಅಂದನು ಅಶೋಕ್. ಅಂದರೆ ಅಂದರೆ ಕಂಡು ಕಂಡು ದೊಡ್ಡ ಮಾರಮ್ಮನ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅದಕ್ಕೆ ಅಂದನು ಅವಳನ್ನು ರೇಗಿಸಲು. ಅವಳು ಅವನನ್ನೇ ನೋಡುತ್ತಾ ಮಾತನಾಡಿಸ್ಬೇಡ ಹೋಗೋ ಅಂದಾಗ ಓಕೆ ಓಕೆ ಅಂದು ನಗುತ್ತಾ ನಿಂತ.
ಎಲ್ಲರೂ ಅವರಿಗೆ ವಿಶ್ ಮಾಡಿ ಫೋಟೋ ತೆಗೆದುಕೊಂಡು ಅವರ ಫೋನ್ಗಳಲ್ಲಿ ಸೆಲ್ಫಿ ತಗೊಂಡಿದ್ದರು. ಎಲ್ಲರೂ ಊಟಕ್ಕೆ ಕುಳಿತಾಗ ತನ್ನವಳಿಗೆ ತಾನೇ ಊಟ ಮಾಡಿಸುತ್ತಿದ್ದ ಆರ್ಯ. ನಿಧಿ ಮೋಹಿತ್ಗೆ ಕೈಯಲ್ಲಿ ತಿವಿದಳು. ಏನು ಅನ್ನುತ್ತಾ ಅವಳನ್ನೇ ನೋಡಿ ಕೇಳಿದಾಗ, ಅಲ್ಲಿ ನೋಡು, ಆರ್ಯ ಅಣ್ಣ ಭಕ್ತಿ ಅಕ್ಕನ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ, ಅಣ್ಣನೇ ಊಟ ಮಾಡಿಸ್ತಿದ್ದಾರೆ ಅಂದಳು ಅವರನ್ನೇ ನೋಡುತ್ತಾ. ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಅದಕ್ಕೆ ತಿನ್ನಿಸ್ತಿದ್ದಾನೆ, ನೀನು ಆದ ಮೇಲೆ ನಾನು ತಿನ್ನಿಸ್ತೀನಿ ಬಿಡು ಆಯ್ತಾ ನಕ್ಕು ಹೇಳಿದ. ಇವಾಗ ಒಂದು ತುತ್ತಾದರೂ ತಿನ್ನಿಸು ಅಂದಳು. ಎಲ್ಲರೂ ನೋಡ್ತಾರೆ ನಿಧಿ, ನೋಡಿದ್ರೆ ಏನಾಯಿತು, ನಿಮ್ಮ ಹೆಂಡ್ತಿಗೆ ತಾನೇ ತಿನ್ನಿಸೋದು, ಇನ್ಮೇಲೆ ಮನೇಲಿ ಡೈಲಿ ತಿನ್ನಿಸ್ತೀನಿ ಬಿಡು. ಇವಾಗ ಇಲ್ಲಮ್ಮ, ನನ್ನಿಂದ ಅದೆಲ್ಲ ಆಗಲ್ಲ, ನಿಮಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿಲ್ಲ ಹೋಗಿ. ಏನು ಬೇಡ, ಮುಖ ಊದಿಸಿ ಕುಳಿತಳು. ಲೋ ಪುಣ್ಯಾತ್ಮ, ನೀನು ಮುದ್ದು ಮಾಡೋದೆಲ್ಲ ಮನೆಯಲ್ಲಿ ಇಟ್ಕೊಳ್ಳಪ್ಪ, ಇಲ್ಲಿ ನಮ್ಮನ್ನೆಲ್ಲ ಯಾಕೆ ವಿಲನ್ ಮಾಡ್ತೀಯಾ ಆರ್ಯನನ್ನು ನೋಡಿ ಹೇಳಿದ ಮೋಹಿತ್. ನಾನೇನೋ ಮಾಡಿದೆ, ನೀನು ನಿನ್ನ ಹೆಂಡತಿಗೆ ತಿನ್ನಿಸೋದು ನೋಡಿ ಇಲ್ಲಿ ನಮ್ಮವಳು ತಿನ್ನಿಸು ಅಂತಿದ್ದಾಳೆ, ನೀನು ತಿನ್ಸಯ್ಯ, ಯಾರು ಬೇಡ ಅಂದ್ರು, ಯಾರು ನೋಡ್ತಾರೆ ಅಂತ ನಾವು ನಮ್ಮನ್ನು ಪ್ರೀತಿ ಮಾಡೋರನ್ನ ದೂರ ಇಡೋಕೆ ಆಗುತ್ತಾ? ಸಾರಿ ಬಿಡಪ್ಪ, ತಗೊಳ್ಳೆ ತಿನ್ನು ಅನ್ನುತ್ತಾ ತನ್ನವಳಿಗೆ ಪ್ರೀತಿಯಿಂದ ತುತ್ತನ್ನು ತಿನ್ನಿಸಿದ ಮೋಹಿತ್. ವರುಣ್ ರಾತ್ರಿ ಹಾರತಕ್ಷತೆ ಮುಗಿದ ಮೇಲೆ ಬಂದಿದ್ದರು. ಎಲ್ಲರನ್ನು ಮಾತನಾಡಿಸಿ ಅವರೊಡನೆ ತಾನೊಬ್ಬನಾಗಿ ಬೆರೆತಿದ್ದ ವರುಣ್. ರಾತ್ರಿ ಶಾಸ್ತ್ರಗಳು ಒಂದೊಂದೇ ಶುರುವಾದವು. ಉಳಿದಿದ್ದವರು ಇದ್ದರು, ಹೋಗುವವರು ಹೋಗಿದ್ದರು. ಅಂಜು ಅಭಿ ಮಗ ಚಿಕ್ಕವನಿದ್ದ ಕಾರಣ ಗದ್ದಲ ಜನರನ್ನು ನೋಡಿ ಕಾಟ ಮಾಡಲು ಶುರು ಮಾಡಿದಾಗ ಅವನನ್ನು ಕರೆದುಕೊಂಡು ಮನೆಗೆ ಹೋಗಿದ್ದರು. ಮಂಟಪದಲ್ಲಿ ನಡೆಯುತ್ತಿದ್ದ ಶಾಸ್ತ್ರಗಳು ನೋಡುತ್ತಾ ಮಾತನಾಡುತ್ತಾ ಕುಳಿತಿದ್ದರು ಎಲ್ಲರೂ. ಬಳೆ ಶಾಸ್ತ್ರ, ಅರಿಶಿಣ ಶಾಸ್ತ್ರ ಎಲ್ಲ ನೋಡುತ್ತಾ ಅಶೋಕ್ ಎದುರಿಗೆ ಕೆಳಗಡೆ ಕುಳಿತಿದ್ದ ಭಕ್ತಿಗೆ ನಿಧಾನವಾಗಿ ನಿದ್ದೆ ಬರುತ್ತಿತ್ತು. ಭವ್ಯ ನಿಧಿ ದೊಡ್ಡವರ ಜೊತೆ ಸೇರಿ ಅವರೊಡನೆ ಶಾಸ್ತ್ರಗಳಲ್ಲಿ ನಿಂತು ಅವರು ಅದಕ್ಕೆ ಸೇರಿಕೊಂಡಿದ್ದರು. ಆರ್ಯ ಮೋಹಿತ್ ಅಶೋಕ್ ಅಣ್ಣ ಜೊತೆ ಸೇರಿ ಏನೇನೋ ಕೆಲಸವನ್ನು ನೋಡಿಕೊಳ್ಳುತ್ತಿದ್ದರು. ಭಕ್ತಿಗೆ ನಿದ್ದೆ ಬರಲು ಪಕ್ಕದಲ್ಲಿ ಫೋನಲ್ಲಿ ಮುಳುಗಿದ್ದ ಮನ್ವಿ ಕಡೆ ನೋಡಿ, ನಾವು ರೂಮ್ಗೆ ಹೋಗಿ ಮಲ್ಕೊಳ್ಳೋಣವಾ ಅಂದಾಗ, ಹಾ ಬನ್ನಿ ಅಕ್ಕ ಹೋಗೋಣ ಅಂತ ಹೇಳಿದಳು. ಭವ್ಯ ಅಶೋಕ್ ಹಾಗೂ ತನ್ನ ಅತ್ತೆಗೆ ಹೇಳಿ ಮನ್ವಿಯೊಡನೆ ರೂಮ್ಗೆ ನಡೆಯುತ್ತಿದ್ದವಳನ್ನು ನೋಡಿದ ಆರ್ಯ, ಏ ಬಂಗಾರಿ ಎಲ್ಲಿಗೆ ಹೋಗ್ತಿದ್ದೀರಾ ಅಂದಾಗ ಅವನ ಕಡೆ ನೋಡುತ್ತಾ ಮಲ್ಕೊಳ್ಳೋಕೆ ರೂಮ್ಗೆ ನಿದ್ದೆ ಬರ್ತಿದೆ ಅಂದಳು. ಸರಿ ಬಾ ಅಂದವನೇ ಅವಳ ಕೈ ಹಿಡಿದು ಅವಳ ಜೊತೆ ರೂಮ್ ವರೆಗೂ ಹೋಗಿಬಿಟ್ಟು ಏನಾದರೂ ಬೇಕಿದ್ದರೆ ಕೆಳಗಡೆ ಇರ್ತೀನಿ, ಕಾಲ್ ಮಾಡು ಅಂತ ಹೇಳಿ ಅವಳಿಗೆ ಮುತ್ತಿಟ್ಟು ಕೆಳಗೆ ನಡೆದಿದ್ದ. ರೂಮ್ ಹೊರಗಡೆ ಮನ್ವಿತ ಧನ್ವಿತ್ ಮಾತನಾಡುತ್ತಾ ನಿಂತಿದ್ದು ನೋಡಿದ ಅವರಿಬ್ಬರು ಅವನ ಕಡೆ ನೋಡಲು ಮನ್ವಿ ಕಡೆ ನೋಡಿ ಅವಳ ಜೊತೆನೇ ಇರು ಅಂದು ಕೆಳಗೆ ಹೋದನು. ಅವರಿಬ್ಬರ ಮಾತುಕತೆ ಮುಂದುವರೆದಿತ್ತು. ಕೆಳಗಡೆ ಇದ್ದವರು ಎಲ್ಲ ಶಾಸ್ತ್ರ ಬೆಳಗಿನ ತಯಾರಿ ಮಾಡಿ ಮುಗಿಸಿದಾಗ ಬೆಳಗಿನ ಜಾವ ಆಗಿತ್ತು. ಬೆಳಗ್ಗೆ ಮುಹೂರ್ತದ ಸಮಯ.
ಬೇಗ ಇದ್ದುದರಿಂದ ಎಲ್ಲರೂ ಗಡಿಬಿಡಿಯಲ್ಲಿದ್ದರು. ಕಡು ಕೆಂಪು ಸೀರೆಗೆ ಬಂಗಾರದ ಬಣ್ಣದ ಅಂಚಿನ ಜರಿ ಇದ್ದ ಸೀರೆ ತೊಟ್ಟು, ಮೊಗ್ಗಿನ ಜಡೆ, ಹಣೆಗೆ ಬಾಸಿಂಗ ಕಟ್ಟಿಕೊಂಡು, ಕೈತುಂಬ ಹಸಿರು ಬಳೆಗಳನ್ನು ತೊಟ್ಟು ಮುದ್ದು ಗೊಂಬೆಯಂತೆ ಕಾಣುತ್ತಿದ್ದಳು ಧೃತಿ. ಎಲ್ಲ ಹುಡುಗಿಯರು ರೇಷ್ಮೆ ಸೀರೆ, ಹಸಿರು ಬಳೆ, ಒಡವೆ ತೊಟ್ಟು ಎಲ್ಲರೂ ಮುದ್ದು ಮುದ್ದಾಗಿ ಕಾಣುತ್ತಿದ್ದರೆ ಅವರಿಗೆ ತಕ್ಕವರಂತೆ ಬಿಳಿ ಬಣ್ಣದ ಶರ್ಟ್, ಪಂಚೆ ತೊಟ್ಟು ಹುಡುಗರು ಅವರನ್ನು ಮೀರಿಸುತ್ತಿದ್ದರು. ಗಂಡು ಹೆಣ್ಣು ಎದುರು ಬದುರು ನಿಂತು ಅಂತರ್ಪಟ ಪರದೆಯ ಆ ಕಡೆ ಈ ಕಡೆ ನಿಂತಿರಲು ಇಬ್ಬರು ಜೀರಿಗೆ ಬೆಲ್ಲ ಹಾಕಿದರು. ಹಾರ ಹಾಕಿ ಅಂದಾಗ ಅಶೋಕ್ ಮೊದಲಿಗೆ ಹಾರ ಹಾಕಿದ. ಧೃತಿ ಹಾಕಲು ಹೋದಾಗ ಅಶೋಕ್ನನ್ನು ಮೇಲೆ ಎತ್ತಿಕೊಂಡಿದ್ದರು ಇಬ್ಬರು ಹುಡುಗರು. ಅವಳಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಹಾಕಲು ಆಗಲಿಲ್ಲ. ಅಲ್ಲಿಗೆ ಬಂದ ಧನ್ವಿತ್ ಅವಳನ್ನು ಮೇಲೆ ಎತ್ತಿ ಹಾರ ಹಾಕಿಸಿದ. ಅಶೋಕ್ ನೋಡು, ಇವಾಗಲೂ ಹೇಳುತ್ತಿದ್ದೇನೆ, ಇನ್ನೂ ಮುಹೂರ್ತ ಆಗಿಲ್ಲ, ನಿಂಗೆ ಟೈಮ್ ಇದೆ, ಯೋಚನೆ ಮಾಡು, ಈ ಮದುವೆ ಬೇಕಾ ಅಂದ ಆರ್ಯನನ್ನು ಎಲ್ಲರೂ ನೋಡಲು ನಂಗೂ ಭಯ ಆಗ್ತಿದ್ಯೋ ಅಂದನು ಅಶೋಕ್ ನಾಟಕೀಯವಾಗಿ. ಎಲ್ಲರೂ ನಗಲು ಆರ್ಯನನ್ನು ದುರುಗುಟ್ಟಿ ನೋಡಿ ಪಕ್ಕದಲ್ಲಿದ್ದ ಹೂವನ್ನು ಅವನ ಮೇಲೆ ಎಸೆದಳು ಧೃತಿ. ನೋಡು ನೋಡು, ಎಲ್ಲರ ಎದುರಿಗೆ ಹೀಗೆ, ಇನ್ನು ನೀನು ಒಬ್ಬನೇ ಇದ್ದಾಗ ನಿನ್ನ ಗತಿ ದೇವರಿಗೆ ಪ್ರೀತಿ ಅಂದನು. ಹೋಗೋ ಅಂದವಳನ್ನೇ ನೋಡುತ್ತಾ ಇನ್ನೊಂದು ಸಲ ಯೋಚಿಸೋ ಅಂದಾಗ ಇರಲಿ ಬಿಡು ಮಗ, ಹೇಗಿದ್ರೂ ಹಳ್ಳಕ್ಕೆ ಬೀಳಲೇಬೇಕು, ಅದು ಆಳ ಗೊತ್ತಿರೋ ಹಳ್ಳ ಆದರೆ ಸ್ವಲ್ಪ ಒಳ್ಳೆಯದು ಅಲ್ವಾ ಅಂದಾಗ ಎಲ್ಲರೂ ನಗಲು ತಮಾಷೆ ಸಾಕು, ಶಾಸ್ತ್ರ ನೋಡಿ ಅಂದರು ಪುರೋಹಿತರು. ಅದರಂತೆ ಎಲ್ಲ ಶಾಸ್ತ್ರಗಳ ನಡುವೆ ಧೃತಿ ಕೊರಳಿಗೆ ತಾಳಿ ಕಟ್ಟಿ ತನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡಿದ್ದ ಅಶೋಕ್. ಅವಳ ಹಣೆಗೆ ಸಿಂಧೂರ ಇಟ್ಟು ಅವಳ ಕಾಲು ಬೆರಳಿಗೆ ಕಾಲುಂಗುರ ಹಾಕಿ ಅವಳೊಂದಿಗೆ ಅರುಂಧತಿ ನಕ್ಷತ್ರ ನೋಡಿ ರಿಸೆಪ್ಷನ್ಗೆ ರೆಡಿಯಾಗಲು ನಡೆದರು ಅವರಿಬ್ಬರು. ಲೋ ಕೊಡೋ, ನನ್ನ ಸೂಟ್ ಎಲ್ಲಿಟ್ಟಿದ್ದೀಯಾ? ಸಾರಿ ಮಗ, ನಂಗೆ ಗೊತ್ತಿಲ್ಲ, ಫೋನ್ ಕೈಯಲ್ಲಿ ಹಿಡಿದು ನುಡಿದ ಮೋಹಿತ್. ಲೋ ದರಿದ್ರದವನೇ, ಕೊಡೋ, ಟೈಮ್ ಆಯಿತು. ಆರ್ಯ ನೀನಾದರೂ ಹೇಳೋ ಅವನಿಗೆ, ನನಗೇನು ಕೇಳ್ತೀಯ, ಅವನನ್ನು ಕೇಳು. ಲೋ ಮೋಹಿ ಪ್ಲೀಸ್ ಕೊಡು ಮಗ, ನಿನ್ನ ಐಡಿಯಾ ಇದೆ ಅಲ್ಲ, ಹಾಗೆ ಮಾಡೋ. ಅಯ್ಯೋ ನಾನು ಹೇಳಿ ದೊಡ್ಡ ತಪ್ಪು ಮಾಡಿದೆ ಅಂತ ಇವಾಗ ಗೊತ್ತಾಯಿತು. ಅಪ್ಪ ತಂದೆ, ನಿನ್ನ ಕಾಲಿಗೆ ಬೀಳ್ತೀನಿ, ಮುಚ್ಕೊಂಡು ಕೊಡಯ್ಯ. ಹಂಗೆ ಬಾ ದಾರಿಗೆ, ಕಾಲಿಗೆ ಬೀಳೋದೇನು ಬೇಡ, ನಿಧಿ ಕೊಡು ಅವನಿಗೆ ಅಂದಾಗ ತನ್ನ ಹಿಂದೆ ಇದ್ದ ಬ್ಯಾಗ್ನಲ್ಲಿ ಬಚ್ಚಿಟ್ಟಿದ್ದ ಅವನ ಬಟ್ಟೆ ತೆಗೆದುಕೊಟ್ಟಳು. ನೀನು ನಿನ್ನ ಗಂಡನ ಜೊತೆ ಸೇರಿ ನನ್ನ ಆಟ ಆಡಿಸ್ತೀಯಾ? ಸಾರಿ ಅಣ್ಣ, ಇರಲಿ ಇರಲಿ ಅನ್ನುತ್ತಾ ರೆಡಿಯಾಗಿ ಹೊರಗೆ ಹೋಗಿದ್ದ. ರಿಸೆಪ್ಷನ್ನಲ್ಲಿ ಬಂದ ರಿಲೇಟಿವ್, ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆ ಫೋಟೋ, ಸೆಲ್ಫಿ ಎಲ್ಲ ಮುಗಿದ ನಂತರ ತಮ್ಮ ಗ್ರೂಪ್ ಫೋಟೋ ತೆಗೆಸಿಕೊಂಡಿದ್ದರು ಎಲ್ಲರೂ. ಇವಾಗ ಇವರ ಗುಂಪಿಗೆ ಮನ್ವಿತ, ಧನ್ವಿತ್ ಹೊಸ ಸೇರ್ಪಡೆಯಾಗಿದ್ದರು. ಅಶೋಕ್, ಭಕ್ತಿ, ಭವ್ಯ ಅವರ ಮೂವರ ಫೋಟೋಗಳು, ಆರ್ಯ, ಮೋಹಿತ್, ಅಶೋಕ್ ಮೂವರ ಫೋಟೋಗಳು ಎಲ್ಲ ಕ್ಯಾಮರಾದಲ್ಲಿ ಸೆರೆಯಾಗಿದ್ದವು. ಎಲ್ಲ ಮುಗಿದು ಊಟ ಮುಗಿಸಿ ತಮ್ಮ ಮಗಳನ್ನು ಅಶೋಕ್ ಕೈಗೆ ಒಪ್ಪಿಸಿದಾಗ ರೇಖಾ ಅವರ ಅಳು ಎಲ್ಲರನ್ನೂ ಅಳಿಸಿತು. ಒಬ್ಬಳೇ ಮಗಳು ಅಂತ ತುಂಬ ಮುದ್ದಿನಿಂದ ಪ್ರೀತಿಯಿಂದ ಸಾಕಿದ್ದೀವಿ, ಅವಳು ಏನೇ ತಪ್ಪು ಮಾಡಿದರೂ ಅವಳನ್ನು ಕ್ಷಮಿಸಿ ಚೆನ್ನಾಗಿ ನೋಡ್ಕೊಳ್ಳಪ್ಪ ಅಂತ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದ ಅಶೋಕ್. ಶೇಖರ್ ಅವರನ್ನು ಧೃತಿ ತಬ್ಬಿ ಅಳುವಾಗ ತಮ್ಮ ಕಣ್ಣೊರೆಸಿಕೊಳ್ಳುತ್ತಾ ಮಗಳ ತಲೆಯನ್ನು ಸವರಿತು ತಂದೆ ಜೀವ.
ಮರೆಯಲ್ಲಿ ನಿಂತು ತನ್ನ ಕಣ್ಣನ್ನು ಒರೆಸಿಕೊಂಡು ನಿಂತಿದ್ದ ಧನ್ವಿತ್ ಬಳಿ ಬಂದ ಮೋಹಿತ್, ನಮಗೆ ಹುಡುಗರಿಗೆ ಯಾವಾಗಲೂ ಅಳು ಬರಲ್ಲ, ಆದರೆ ಜೊತೆಯಲ್ಲಿ ಬೆಳೆದ ಅಕ್ಕ ತಂಗಿಯರ ಮದುವೆ ಮಾಡಿ ಕಳಿಸಬೇಕಾದ್ರೆ ಆಗ ನೋವು ಇದೆಯಲ್ಲ, ಅದು ನಮ್ಮನ್ನು ತುಂಬ ಅಳಿಸುವುದು ಅಲ್ವಾ ಅಂದನು. ಧನ್ವಿತ್ ಕಣ್ಣು ಹೊರೆಸುತ್ತಾ ಹ್ಞೂ ಅಂದಾಗ, ನಾಳೆ ದಿನ ನನ್ನ ತಂಗಿನ ನಿಮಗೆ ಕೊಟ್ಟು ಮದುವೆ ಮಾಡಿದ ಮೇಲೆ ನಂಗೂ ಇದೇ ನೋವು ಆಗೋದು ಅಂದನು. ಮೋಹಿತ್ ಅವನನ್ನು ನೋಡಿದ. ಧನ್ವಿತ್ ಹೆಗಲ ಮೇಲೆ ಕೈಯಾಕಿ, ಧೃತಿ ನಂಗೂ ತಂಗಿನೇ, ಅವಳು ಅಶೋಕ್ ಜೊತೆ ಚೆನ್ನಾಗಿ ಇರ್ತಾಳೆ, don't worry ಅಂದನು. ಮೋಹಿತ್ ಜೊತೆ ಮುಖ ಹಿಳೆ ಬಿಟ್ಟು ನಿಂತಿದ್ದ ತನ್ನ ಅಣ್ಣನನ್ನು ನೋಡಿ ಅವನ ಬಳಿ ಬಂದ ಧೃತಿ ಅವನನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅತ್ತಿದಳು. ಅವಳ ಅಣ್ಣನ ಬದಲಾವಣೆ ಅವಳಲ್ಲಿ ಖುಷಿ ತಂದಿತು. ಅಲ್ಲದೆ ಅವನು ತನ್ನ ಮೇಲೆ ಇಟ್ಟಿರುವ ಪ್ರೀತಿ ಅವಳಿಗೆ ಇವಾಗ ಅರ್ಥವಾಗಿತ್ತು. ಅಳಬೇಡ ಅಂತ ಅವಳ ಕಣ್ಣು ಒರೆಸುತ್ತಾ ಅವಳ ಹಣೆಗೆ ಮುತ್ತಿಟ್ಟು ಅಶೋಕ್ ಹತ್ತಿರ ಅವಳ ಜೊತೆ ಬಂದವನೇ, ನನ್ನಿಂದ ನಿಂಗೆ ಬೇಜಾರಾಗಿದೆ, ನೋವಾಗಿದೆ, ಅದನ್ನು ಮರೆತು ನನ್ನ ತಂಗಿನ ಚೆನ್ನಾಗಿ ನೋಡ್ಕೊ, ಅವಳು ಒಂಥರ ಚಿಕ್ಕ ಮಗು ಥರ ಅಂದಾಗ, ನಿಮ್ಮ ಮೇಲೆ ಕೋಪ ಇದ್ದಿದ್ದು ನಿಜ, ಆದರೆ ಇವಾಗಿಲ್ಲ. ಅಲ್ಲದೆ ನಿಮ್ಮ ತಂಗಿ ಇನ್ಮೇಲೆ ನನ್ನ ಹೆಂಡತಿ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಅಂದನು. ಅವನನ್ನು ತಬ್ಬಿಕೊಂಡು thanks ಅಂದು ಕಣ್ಣು ಒರೆಸಿಕೊಂಡ. ಅಂತೂ ಅಳುತ್ತಾ ಮಗಳನ್ನು ಗಂಡನ ಮನೆಗೆ ಕಳುಹಿಸಿದರು ಮೀನಾ ಶೇಖರ್ ದಂಪತಿಗಳು. ಉಳಿದಿದ್ದ ನೆಂಟರುಗಳೊಂದಿಗೆ ಊರಿಗೆ ನಡೆದಿದ್ದರು. ಎಲ್ಲರೂ ಅಶೋಕ್ ಮನೆ ಕಡೆ ನಡೆದಿದ್ದರು. ಹೊಸ ಜೋಡಿಯನ್ನು ಮನೆ ತುಂಬಿಸಿಕೊಳ್ಳಲು ಗಂಡು ಹೆಣ್ಣನ್ನು ಬಾಗಿಲಿನಲ್ಲಿ ನಿಲ್ಲಿಸಿ ಆರತಿ ಮಾಡಲು ನಿಧಿ ಭವ್ಯ ಇಬ್ಬರು ಅವರಿಬ್ಬರನ್ನು ಕಾಡಿಸಲು ನಿಂತರು. ಶಾಸ್ತ್ರ ಪ್ರಕಾರ ಧೃತಿಯನ್ನು ಮನೆ ತುಂಬಿಸಿಕೊಳ್ಳುತ್ತಿದ್ದ ಹಾಗೆ ಇಬ್ಬರು ಒಬ್ಬರನ್ನೊಬ್ಬರ ಹೆಸರು ಹೇಳುವಂತೆ ಕೇಳುತ್ತಿದ್ದರು. ಧೃತಿ ಬೇಗ ಹೇಳಮ್ಮ, ಯಾಕೆ ನಾಚಿಕೊಂಡು ನಿಂತಿದ್ದೀಯಾ ನಿಧಿ ಹೇಳಿದಳು. ಅಶೋಕ್ ಅಂದಳು ಧೃತಿ ಮೆಲುವಾಗಿ. ಅಯ್ಯೋ, ನಮಗೆ ಕೇಳಲೇ ಇಲ್ಲ. ಅವರ ಹಿಂದೆ ಸ್ವಲ್ಪ ಹಿಂದೆ ನಿಂತಿದ್ದ ಭಕ್ತಿ ಅಂಜು ತಮಾಷೆಯಾಗಿ ನಗುತ್ತಾ ಹೇಳಿದಾಗ ಮತ್ತೊಮ್ಮೆ ಅಶು ಅಂದಳು ಸ್ವಲ್ಪ ಜೋರಾಗಿ. ಅವನ ಪೂರ್ತಿ ಹೆಸರು ಹೇಳು ಅಂದರು ಎಲ್ಲರೂ. ಅಶೋಕ್ ಅಂದಳು ಸ್ವಲ್ಪ ಜೋರಾಗಿ. ಎಲ್ಲರೂ ಅವಳು ಜೋರಾಗಿ ಹೇಳಿದಾಗ ನಗುಲು ತಲೆ ತಗ್ಗಿಸಿ ನಾಚಿ ನಿಂತಳು. ಇವಾಗ ನೀನು ಹೇಳಪ್ಪ ರಾಜ್ಕುಮಾರ, ಭವ್ಯ ಅಶೋಕ್ ಕಡೆ ತಿರುಗಿ ಕೇಳಿದಾಗ ಧೃತಿ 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 ಜೋರಾಗಿ ಹೇಳಿದ. ಇದೇನೋ ಕೋರ್ಟ್ನಲ್ಲಿ ಕರೆಯೋ ಥರ ಮೂರು ಸಲ ಹೇಳ್ತಿದ್ದೀಯಾ, ಪ್ರೀತಿಯಿಂದ ಹೇಳೋ ಭಕ್ತಿ ನಗುತ್ತಾ ಹೇಳಿದಳು. ಧೃತಿ ಸಾಕಾ, ಮೊದಲು ಜಾಗ ಬಿಡಿ ಒಳಗೆ ಬರೋಕೆ. ಹಲೋ, ಆರತಿ ಮಾಡಿದ ತಟ್ಟೆಗೆ ದುಡ್ಡು ಇಟ್ಟರೆ ಮಾತ್ರ ಒಳಗೆ ಪ್ರವೇಶ. ಇವರು ಇನ್ನು ಶುರುವಾದ್ರು ಚಂದ ಎತ್ತೋಕೆ. ಅಶೋಕ್ ಹಿಂದೆ ನಿಂತಿದ್ದ ಮೋಹಿತ್ ಆರ್ಯ ಕಡೆ ನೋಡಿ ಹೇಳಿದ, ನೀವು ಏನಾದರೂ ಅಂದ್ಕೊಳ್ಳಿ, ಇವಾಗ ನೀನು ದುಡ್ಡು ಕೊಡೋ ಅಶೋಕ್ ಅಂದಾಗ ನೂರರ ಎರಡು ನೋಟು ಕೊಡಲು ಐನೂರರ ಎರಡು ನೋಟು ಕೊಟ್ಟರೆ ಮಾತ್ರ ಒಳಗಡೆ ಎಂಟ್ರಿ ಅಂದರು ಹುಡುಗಿಯರು ನಗುತ್ತಾ. ಅವರು ಕೇಳಿದಷ್ಟು ಕೊಟ್ಟು ಒಳಗೆ ಬಂದರು ಹೊಸ ಜೋಡಿ. ಮನೆ ತುಂಬ ಗದ್ದಲ, ಮಾತು, ಗಲಾಟೆ, ಹರಟೆ, ಎಷ್ಟು ಮಾತಾಡಿದರೂ ಮುಗಿಯದ ಮಾತುಗಳು. ರಾತ್ರಿಯವರೆಗೂ ಇದ್ದು Arya family, Mohit family, Bhavya family ಮತ್ತೆ ಕೆಲವೊಂದಿಷ್ಟು ನೆಂಟರೆಲ್ಲ ತಮ್ಮ ಮನೆಗೆ ಹೊರಟಿದ್ದರು. ರೂಮ್ನಲ್ಲಿ ಅಳುತ್ತಾ ಕುಳಿತಿದ್ದಳು ಧೃತಿ. ಅವಳ ಜೊತೆಗೆ ಉಳಿದುಕೊಂಡಿದ್ದ ಮನ್ವಿತಾ, ಯಾಕೆ ಅಳುತ್ತಿದ್ದೀಯಾ, ಏನಾಯಿತು ಅಂದಾಗ, ಅಮ್ಮ ಮನೆಯವರು ಎಲ್ಲ ನೆನಪು ಆಗ್ತಿದ್ದಾರೆ ಅಂದಳು ತನ್ನ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ. ಅಳಬೇಡ ಕಣೆ, ಮದುವೆಯಾದ ಮೇಲೆ ಇದೆಲ್ಲ ಇದ್ದಿದ್ದೆ ತಾನೇ, ಕಣ್ಣೊರೆಸ್ಕೊ. ಅವಳ ಕಣ್ಣುಗಳನ್ನು ತಾನೇ ಒರೆಸುತ್ತಾ ಹೇಳುತ್ತಿದ್ದಾಗ ಅಲ್ಲಿಗೆ ಬಂದ ಅಶೋಕ್. ಯಾಕೆ ಅಳ್ತಿದ್ಯಾ, ಏನಾಯ್ತು? ಅವಳ ಅಳುವಿನ ಮುಖ ನೋಡಿ ಕೇಳಿದ. ಮನ್ವಿ ಅವರಿಬ್ಬರನ್ನು ಬಿಟ್ಟು ಅಲ್ಲಿಂದ ಹೊರನಡೆದಳು. ಅಪ್ಪ ಅಮ್ಮ ಅಣ್ಣ ಎಲ್ಲರೂ ನೆನಪು ಆಗುತ್ತಿದ್ದಾರೆ ಅಶು ಅಂತ ಅಳುತ್ತ ದುಃಖದಿಂದ ಹೇಳಿದವಳ ಪಕ್ಕ ಕೂರುತ್ತಾ, ಅಷ್ಟಕ್ಕೆ ಯಾಕೆ ಅಳ್ತೀಯ, ಇಲ್ಲಿ ನಾನು ಇಲ್ವಾ, ಅಳ್ಬೇಡ ಕಣೆ, ನಾಳೆ ಒಂದು ದಿನ ಅಷ್ಟೇ, ಮತ್ತೆ ಅಲ್ಲಿಗೆ ನಿಮ್ಮ ಮನೆಗೆ ಹೋಗ್ತೀವಿ ಅಲ್ವಾ ಬಿಡು, ಪ್ಲೀಸ್ ಅಳ್ಬೇಡ ಧೃತಿ, ನನಗೆ ನಿನ್ನ ಅಳು ನೋಡೋಕೆ ಆಗಲ್ಲ. ಅವಳ ಕಣ್ಣುಗಳನ್ನು ಒರೆಸಿ ಅವಳ ಭುಜ ಬಳಸಿ ಹೇಳಿದ. ಅವಳು ತನ್ನ ಅಳುವನ್ನು ನಿಲ್ಲಿಸಿದರೂ ಅವಳ ದುಃಖ ಗಂಟಲಲ್ಲೇ ಕಟ್ಟಿತು. ಅಶೋಕ್, ಮದುವೆ ಚೆನ್ನಾಗಿ ಆಯಿತು ಅಲ್ವಾ? ಭಕ್ತಿ ತನ್ನ ಕಿವಿ ಓಲೆ ಬಿಚ್ಚುತ್ತಾ ನುಡಿದಳು. ಹ್ಞೂ ಹೌದು ಅಂತ ನಾವು ಮೂರು ಜನಾನು ಹಳ್ಳಕ್ಕೆ ಬಿದ್ದಿದ್ದು ಆಯಿತು ನೋಡು. ನೀವು ಮೂವರು ಅಷ್ಟೇ ಅಲ್ಲ, ನಾವು ಬಿದ್ದಿದ್ದೀವಿ. Hello my dear of shirt, ನಮ್ಮಂಥ ಒಳ್ಳೆ ಹುಡುಗರು ಸಿಗೋಕೆ ನೀವು ಹುಡುಗಿಯರು ಅದೆಷ್ಟು ಪುಣ್ಯ ಮಾಡಿರಬೇಕು ಗೊತ್ತಾ? ಹಲೋ my dear ಉರಿಸಿಂಗ, ನೀವುಗಳು ಅಷ್ಟೆ, ನಾವು ಮೂವರು ಹುಡುಗಿಯರು ಹೆಂಡ್ತೀರಾಗಿ ಸಿಗೋಕೆ ಏಳು ಜನ್ಮದ ಪುಣ್ಯ ಮಾಡಿದ್ದೀರಾ ಗೊತ್ತಾ? ಕುಳ್ಳಿ, ನಾನು ಎಷ್ಟು ಪ್ರೀತಿಯಿಂದ ಮಾತಾಡಿದರೆ ನನಗೆ ಹುರಿಸಿಂಗ ಅಂತೀಯ, ನಿಂಗೆ ಕೊಬ್ಬು ಜಾಸ್ತಿ ಕಣೆ, ಕೊಬ್ಬಿನ ಕೋಳಿ. ನಾನು ಕೊಬ್ಬಿನ ಕೋಳಿ ಹೌದೋ ಅಲ್ವೋ, ಆದರೆ ನೀನಂತೂ ಹುರಿಸಿಂಗಾನೆ. ಅವನ ಮೀಸೆ ಎಳೆದು ನುಡಿದಳು ಅವನ ಹುಡುಗಿ. ತೆಗೆದು ಎರಡು ಬಿಟ್ಟ ಅಂದರೆ ಮೀಸೆ ಎಳಿಬೇಡ ಅಂತ ಹೇಳೋದಿಲ್ವ ನಾನು? ನೀನು ಬೇಡ ಅಂದಿದ್ದೆ ನನಗೆ ಮಾಡೋಕೆ ಇಷ್ಟ. ಮಾಡ್ತೀಯ ಮಾಡ್ತೀಯ, ಮೈ ಮೇಲೆ ಬರೇ ಥರ ಬಾರಿಸಿದ್ರೆ ಗೊತ್ತಾಗುತ್ತೆ. ನನಗೆ ಹೊಡಿತೀಯ ಆರ್ಯ? ಹ್ಞೂ, ಮತ್ತೆ ಹೊಡಿದೆ ಹಾಗೆ ಬಿಡಬೇಕಾ? ಈ ಟೈಮ್ನಲ್ಲೂ ಹೊಡಿತೀಯ ನನ್ನ? ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ನುಡಿದಳು. ಇವಾಗ ಹೊಡೆಯೋದಿಲ್ಲ, ಆದರೆ ನನ್ನ ರಾಜಕುಮಾರಿ ಬಂದ ಮೇಲೆ ಇಬ್ಬರು ಸೇರಿ ನಿಂಗೆ ಹೊಡಿತೀವಿ, ಅವಳನ್ನು ಬಳಸುತ್ತಾ ನುಡಿದ. ಹೋಗೋ, ಮಾತಾಡಿಸ್ಬೇಡ ಮುನಿಸಿನಿಂದ ಹೇಳಿದವಳಿಗೆ ಬಳಸಿದ ತನ್ನ ಹಿಡಿತ ಮತ್ತಷ್ಟು ಬಿಗಿ ಮಾಡಿ, ನೀನು ನನ್ನ ಪ್ರಾಣ ಕಣೆ, ನಿಂಗೆ ಚಿಕ್ಕ ನೋವಾದರೂ ನಿಂಗಿಂತ ಎರಡು ಪಟ್ಟು ನೋವು ನನಗೆ ಆಗುತ್ತೆ, ಅಂಥದ್ರಲ್ಲಿ ನಾನು ನಿಂಗೆ ಹೊಡಿತೀನಾ? ಅದು ನನಗೂ ಗೊತ್ತು. ಅವನೆಡೆ ತಿರುಗಿ ಹೇಳಿದವಳ ಕೆನ್ನೆಗೆ ಚುಂಬಿಸಿದ. ಟ್ಯಾಬ್ಲೆಟ್ ತಗೊಂಡ್ಯಾ? ಹ್ಞೂ ತಗೊಂಡೆ. ಹಾಲು ಬೇಡ, ಚಿಕ್ಕ ಮಕ್ಕಳಂತೆ ಮುಖ ಊದಿಸಿ ಹೇಳಿದಾಗ, ಯಾಕೆ ಹಾಲು ಬೇಡ, ವಾಮಿಟ್ ಬರುತ್ತೆ, ನಾನು ಹೋಗಿ ತರ್ತೀನಿ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಕುಡಿಬೇಕಷ್ಟೆ. ಬಾಯಿ ಮುಚ್ಚಿಕೊಂಡು ಹೇಗೆ ಕುಡಿಯೋದು? ನಸು ನಕ್ಕು ಹೇಳಿದಳು. ಭಕ್ತಿ, ನೀನು ಯಾಕೋ ಇತ್ತೀಚೆಗೆ ತುಂಬ ತರಲೆ ಆಗ್ತಿದ್ಯಾ, ನಿನ್ನ ಸಹವಾಸ ಅವನನ್ನು ನೋಡುತ್ತಾ ಹೇಳಿದಾಗ ಅವಳ ತಲೆಗೆ ತನ್ನ ತಲೆಯನ್ನು ಒತ್ತುತ್ತಾ, ನನ್ನ ತರಲೆ ನಿಂಗೆ ಬಂತು, ನಿನ್ನ ಹುಚ್ಚು ನನಗೆ ಬಂತು ನಗುತ್ತಾ ಹೇಳಿದವ ಆರ್ಯ ಮುನಿಸಿನಿಂದ ಅವನೆದಿಗೆ ಹೊಡೆಯುತ್ತಿದ್ದವಳ ಹಗುರವಾಗಿ ಬಳಸಿದ್ದ. ನಾವೆಲ್ಲ ಅವನತ್ರ ಮಾತನಾಡುವಾಗ ನೀನು ನಮ್ಮ ಪರವಾಗಿ ಮಾತಾಡಬೇಕು ತಿಳಿತಾ? ಧೃತಿ ತಲೆಗೆ ಹೂವು ಮುಡಿಸುತ್ತಾ ಹೇಳುತ್ತಿದ್ದಳು ಭವ್ಯ. ಹುಡುಗಿಯರೆಲ್ಲ ಸೇರಿ ಅವಳನ್ನು ಮೊದಲ ರಾತ್ರಿಗೆ ರೆಡಿ ಮಾಡುತ್ತಿದ್ದರು. ಅಕ್ಕ, ನಾನು ಏನು ಮಾತೇ ಆಡಲ್ಲ, ನೀವುಂಟು ನಿಮ್ಮ ಫ್ರೆಂಡುಂಟು. ಅಯ್ಯೋ, ನೀನು ಏನು ಅನ್ನೋದು ಬೇಡ, ನಾವು ಅಲ್ಲಿಗೆ ಬಂದಾಗ ಸ್ವಲ್ಪ ಸಿಟ್ಟು ಮಾಡಿಕೊಂಡು ಮಾತಾಡು ಸಾಕು. ಇಲ್ಲ ಅಕ್ಕ, ನನಗೆ ಒಂಥರ ಆಗುತ್ತೆ. ಬಿಡು ಭವ್ಯ, ಪಾಪ ಅಲ್ಲಿ ಎಲ್ಲರೂ ಇರ್ತಾರೆ, ಅವಳಿಗೆ ಯಾಕೆ ಮುಜುಗರ ಮಾಡೋದು? ಅಲ್ಲೇ ಕುಳಿತಿದ್ದ ಭಕ್ತಿ ಹೇಳಿದಾಗ, ನೀನು ಸುಮ್ಮನೆ ಇರೆ, ಈ ಟೈಮ್ನಲ್ಲೇ ಇವರುಗಳ ರೇಗ್ಸೋಕೆ ಸಿಗೋದು. ಅಲ್ಲದೆ ಇವಳ ಗಂಡ ನಮ್ಮನ್ನು ಅದೆಷ್ಟು ಅಯ್ಯೋ ಅನಿಸ್ತಿದ್ದ. ಇಷ್ಟು ದಿನ ನಮ್ಮ ಜೊತೆ ಫ್ರೆಂಡ್ಸ್ ಆಗಿ ಇದ್ದೋನು ಅಷ್ಟು ಈಸಿಯಾಗಿ ಇವಳ ಕೈಗೆ ಕೊಡೋಕೆ ಆಗುತ್ತಾ? ಅವನಿಗೆ ಏನಾದರೂ ಮಾಡಿಕೊಳ್ಳಿ, ನನ್ನ ಬಿಟ್ಟು ಬಿಡಿ ಅಷ್ಟೆ ಧೃತಿ ಮುಜುಗರದಿಂದ ಹೇಳಿದಾಗ, ಪಾಪಾಶು ಅಣ್ಣ ಅಂದಳು ಮನ್ವಿ. ಪಾಪ ಯಾಕೆ ನಿಧಿ ಕೇಳಿದಾಗ, ಅವಳು ಅವನಿಗೆ ಸ್ವಲ್ಪನೂ ರೆಸ್ಪೆಕ್ಟ್ ಕೊಡಲ್ಲ, ಅಲ್ಲದೆ ಇವಳ ಜೊತೆ ಅದು ಹೇಗೆ ಇರ್ತಾನೋ ನೆನೆಸ್ಕೊಂಡ್ರೆ ಪಾಪ ಅನಿಸುತ್ತೆ ಅಂದ ಮನ್ವಿ ಮಾತಿಗೆ ಎಲ್ಲರೂ ನಕ್ಕರೆ ಧೃತಿ ಮನ್ವಿಯನ್ನು ಸಿಟ್ಟಿನಿಂದ ದಿಟ್ಟಿಸಿದಳು. ಈ ಮೂವರು ಜೋಡಿಯಲ್ಲಿ ನಿಮಗೆ ಯಾವ ಜೋಡಿ ಇಷ್ಟ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.